ಗೋಪಾಲದಾಸರಿಗೆ ತಂದೆ ಮುರಾರಿರಾಯ ಇಟ್ಟ ಹೆಸರು ಬಾಗಣ್ಣ ಎಂದು. ಬಾಗಣ್ಣನಿಗೆ ದಾಸಪ್ಪ, ಶೀನಪ್ಪ, ರಂಗಪ್ಪ ಮೂರು ಜನ ತಮ್ಮಂದಿರು. ಬಾಗಣ್ಣನಿಗೆ 5 ವರ್ಷಗಳು ತುಂಬುತ್ತಿರಲು ಕಾಲವಶದಿಂದ ಮುರಾರಿರಾಯ ದಿವಂಗತನಾದನು. ದಾರಿದ್ರ್ಯವು ಆ ಕುಟುಂಬವನ್ನು ಆವರಿಸಿತು. ಭಗವಂತನಲ್ಲಿ ಭಾರ ಹಾಕಿದ ವೆಂಕಮ್ಮನು ಚಿಕ್ಕ ಮಕ್ಕಳನ್ನು ಕಟ್ಟಿಕೊಂಡು ಸಂಕಾಪುರಕ್ಕೆ ಬಂದಳು. ಸಂಕಾಪುರವು ಈಗ ಆಂಧ್ರ ಪ್ರದೇಶದ ಗದ್ವಾಲ ತಾಲೂಕಿನಲ್ಲಿದೆ. ಊರ ಹೊರಗಿನ ಮಾರುತಿ ದೇವಾಲಯವು ಆ ಬಡ ಕುಟುಂಬಕ್ಕೆ ಆಶ್ರಯವಾಯಿತು. ಈ ಎಲ್ಲವನ್ನು ರಂಗಪ್ಪದಾಸರು ತಮ್ಮ ಕೃತಿಯಲ್ಲಿ ಸ್ಪಷ್ಟಪಡಿಸಿರುವರು. ಪಂಚವತ್ಸರ ಬರಲು ಮನೆಯೊಳು ಸಂಚಿತ ಸಂಪತ್ತಿನ್ನು ಪಂಚಬಾಣನ ಪಿತನ ಆಜ್ಞದಿ ಕೊಂಚವಾಗೆ ವೆಂಕಮ್ಮನು ವೆಂಕಟರಮಣನ ಸ್ಮರಿಸುತ್ತ ಮಂಕು ಮಗುಗಳ ಸಹಿತದಿ ಸಂಕಟ ಬಡುತ್ತಲ್ಲೇ ನಿಂತರು ಸುಂಕಾಪುರದ ಸ್ಥಳದಲ್ಲಿ. ವೆಂಕಮ್ಮನು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡುತ್ತಿದ್ದಳು. ಜನರು ಕರುಣೆಯಿಂದ ಇತ್ತ ಕಾಳಿನಿಂದಲೇ ಜೀವನ ನಡೆಸಬೇಕಾಗಿತ್ತು. ಉದರಗೋಸುಗವಾಗಿ ಮತ್ತೆ ಸದನಗಳು ಬಲು ತಿರುಗುತ ವಿಧಿಲಿಖಿತ ತಪ್ಪದು ಎನ್ನುತ ಕೃಷಿ ಅದರ ವ್ಯಾಪಾರ ನಡೆಸುತ್ತ ಎಂದು ರಂಗಪ್ಪದಾಸರು ಹೇಳಿರುವುದರಿಂದ ವೆಂಕಮ್ಮ ಜೀವನಕ್ಕಾಗಿ ಕೃಷಿ ಕರ್ಮವನ್ನು ಮಾಡಿದಳೆಂದು ತಿಳಿದುಬರುತ್ತದೆ. ಪ್ರಾಯಶಃ ಯಾರಾದರೂ ಆ ಬಡ ಕುಟುಂಬದ ಮೇಲಣ ಮರುಕದಿಂದ ಸ್ವಲ್ಪ ಹೊಲವನ್ನು ಕೊಟ್ಟಿರಬಹುದು. ಊರಿನವರ ಸಹಾಯದಿಂದ ಬಾಗಣ್ಣನಿಗೆ ಉಪನಯನವಾಯಿತು. ಸುಜೀವಿಯಾದ ಬಾಗಣ್ಣ ನಿತ್ಯದಲ್ಲೂ ಹನುಮಂತನ ಪೂಜಾದಿಗಳನ್ನು ಮಾಡಿ ಹೊಲ ಮನೆ ಕೆಲಸಗಳಲ್ಲಿ ತಾಯಿಗೆ ನೆರವಾಗುತ್ತಿದ್ದನು. ಕಷ್ಟಗಳ ಪರಂಪರೆಯಲ್ಲಿ ಆ ಬಡ ಕುಟುಂಬ ಸಂಕಾಪುರದಲ್ಲಿಯೇ 7 ವರ್ಷಗಳನ್ನು ಕಳೆಯಿತು. ಒಮ್ಮೆ ಬಾಗಣ್ಣ ದುಡಿತದಿಂದ ಬಳಲಿ ಗುಡಿಯ ಪಕ್ಕದಲ್ಲೇ ಇರುವ ಅಶ್ವತ್ಥ ವೃಕ್ಷದಡಿಯಲ್ಲಿ ಮಲಗಿದ್ದ. ಗಾಢ ನಿದ್ರೆಯಲ್ಲಿದ್ದ ಬಾಗಣ್ಣನ ಮೇಲೆ ಹಾವು ಹೆಡೆಬಿಚ್ಚಿ ಆಡುತ್ತಾ ನಿಂತಿತು. ಇದನ್ನು ಕಂಡ ಅನೇಕರು ಬಾಗಣ್ಣನಲ್ಲಿ ಯಾವುದೋ ದೈವಿಶಕ್ತಿ ಅಡಕವಾಗಿದೆ ಎಂದುಕೊಂಡರು. ಮುಂದೆ ವೆಂಕಮ್ಮನ ವಿಷಯವನ್ನು ರಂಗಪ್ಪದಾಸರು ಈ ರೀತಿಯಾಗಿ ಬಣ್ಣಿಸಿರುವರು.